ನೋಡಕ್ ಹೋದ್ರೆ ಫುಲ್ 100% ಆಗಿ ಯಾರು?
ಈಗ ಒಂದೊಂದು ವೆರೈಟಿ ಕೇಳಬೇಕು. ಗಂಡು ಮಕ್ಳು ಯಾವ್ದ್ರಲ್ಲಿ ಸ್ಟ್ರಾಂಗು, ಹೆಣ್ಮಕ್ಳು ಏನಂತ.
ಹೌದು, ಓಕೆ. ನಾವು ಹಂಗಲ್ಲ, ಹಂಗೆ ಹೌದು, ಕರೆಕ್ಟು. ಅಂದ್ರೆ ಸ್ಟ್ರಾಂಗ್ ಅಂದ್ರೆ ಎಲ್ಲದರಲ್ಲೂ ಬರುತ್ತೆ ಸರ್. ಅಂದ್ರೆ ಓದೋದ್ರಲ್ಲಾಗಿರ್ಬೋದು, ಸ್ಪೋರ್ಟ್ಸಲ್ಲಾಗಿರ್ಬೋದು, ಹೆಣ್ಮಕ್ಳೇ.
ಓದೋದ್ರಲ್ಲಿ ಹೆಣ್ಮಕ್ಳೇ.
ಹೌದಾ?
ಸ್ಪೋರ್ಟ್ಸ್ ಅಂತ ಸ್ವಲ್ಪ ತಗೊಂಡ್ರೆ ಗಂಡು ಮಕ್ಕಳು ಬರ್ತಾರೆ.
ಗಂಡು ಮಕ್ಕಳು ಬರ್ತಾರೆ,
ಆಮೇಲೆ ಡ್ರೈವಿಂಗು, ಈ ಲಾರಿ, ಟ್ರಕ್ಕು ಇದೆಲ್ಲ ಓಡಿಸೋದು ಗಂಡು ಮಕ್ಕಳು.
ಗಂಡು ಮಕ್ಕಳು ಸ್ಟ್ರಾಂಗು, ಓಡ್ಸಲ್ಲ.
ಹೆಣ್ಮಕ್ಳು ಜಾಸ್ತಿ ಓಡಿಸಲ್ಲ. ಈಗ ಆಟೋ ಬಂದು 1.5 ಲಕ್ಷ ಇದೆ ಆಟೋ ಅಲ್ವಾ?
ಹೌದು, ಹ್ಞೂ,
ಅದರಲ್ಲಿ ಒಂದು 5 ಜನ ಲೇಡೀಸ್ ನಾನು ನೋಡಿರೋದು, ಮಿಕ್ಕಿದ್ದೆಲ್ಲ ಜೆಂಟ್ಸೇ.
ಹಾಂ, ಹೌದು, ಸ್ಟ್ರಾಂಗು ಅಂತೀರಾ?
ಅದರಲ್ಲಿ ಸ್ಟ್ರಾಂಗು. BTS ತಗೊಂಡ್ರೆ ಗಂಡು ಮಕ್ಕಳು.
ಹಾಂ, ಗಂಡು ಮಕ್ಕಳು ಸ್ಟ್ರಾಂಗ್.
ಈ ಥರ ಒಂದೊಂದು ವೆರೈಟಿಗೆಲ್ಲ ಒಂದೊಂದು ಇರುತ್ತೆ.
ಒಬ್ಬೊಬ್ರು ಇರ್ತಾರೆ ಅಂತೀರಾ? ಸೊ ಈಕ್ವಲ್ ಆಗಿ ಯಾರೂ ಇಲ್ಲ, ಇಲ್ಲ ಒಬ್ಬರೇ ಇಲ್ಲ, ಒಟ್ಟು ಇಬ್ಬರಲ್ಲಿ ಜಾಸ್ತಿ ನೋಡೋಕೆ 50-50.
ಯಾರನ್ನೂ ನಾವು ಈಕ್ವಲ್ ಯಾರೂ ಇಲ್ಲ, ಇಲ್ಲ. ಇಬ್ಬರಲ್ಲಿ ಇದ್ದಾರೆ ಜಾಸ್ತಿ. ಈಗ ಓದೋದ್ರಲ್ಲಿ ಲೇಡೀಸ್ ಬಿಟ್ಟರೆ ಮಿಕ್ಕಿದಲ್ಲೆಲ್ಲ ಜೆಂಟ್ಸೇ, ಜೆಂಟ್ಸೇ ಸ್ಟ್ರಾಂಗ್ ಇರೋದು.
ಹಾಂ, ಜೆಂಟ್ಸೇ. ಓಕೆ, ಸ್ಟ್ರಾಂಗ್ ಇರೋದಂತ. Thank you. ನಮಸ್ಕಾರ, ತಮ್ಮ ಹೆಸರು?
ಮನೋಜ್ ಅಂತ.
ಮನೋಜ್ ಅಂತ. ಓಕೆ ಸರ್, ಹುಡುಗಿರು ಸ್ಟ್ರಾಂಗಾ ಹುಡುಗರು ಸ್ಟ್ರಾಂಗಾ ಜಾಸ್ತಿ?
ಹುಡ್ಗಿರಿಲ್ಲ ಅಂದ್ರೆ ಹುಡುಗರು ವೀಕೆ, ಹುಡುಗರಿಲ್ಲ ಅಂದ್ರೆ ಹುಡುಗಿರು ವೀಕು.
ಹಾಂ, ಹೌದಾ? ಹೌದಾ? ಅದಂಗೆ ಸರ್? ಅಲ್ಲ, ಬಟ್ ಈಗ ಸ್ಟ್ರಾಂಗ್ ಯಾರು ಅನ್ಸುತ್ತೆ ನಿಮ್ಮ ಪ್ರಕಾರ?
ಸ್ಟ್ರಾಂಗ್ ಅಂದ್ರೆ
ಸ್ಪೋರ್ಟ್ಸಲ್ಲಾಗಲಿ ಸ್ಟಡೀಸ್ ಆಗಲಿ ಯಾರ್ಯಾರು ಯಾವ್ದ್ರಲ್ಲಾದ್ರೂ ಆಗಿರಲಿ, ನಾನು ಕೇಳ ಈಕ್ವಲ್ಲ?
ಎಲ್ಲರೂ ಈಕ್ವಲೇ ಸರ್, ಎಲ್ಲರೂ ಈಕ್ವಲ್ ಸರ್.
ಶೋರ್. ನೀವು ಯಾವ್ದ್ರಲ್ಲಿ ಸರ್ ಸ್ಟ್ರಾಂಗು?
ನಾವೆಲ್ಲದ್ರಲ್ಲೂ ಸ್ಟ್ರಾಂಗೆ,
ಹೌದಾ? ಓಕೆ, ಹೌದಾ?
ನಾವೆಲ್ಲದ್ರಲ್ಲೂ ಸ್ಟ್ರಾಂಗ್.
Thank you sir. Hi, ತಮ್ಮ ಹೆಸರು? ತಮ್ಮ ಹೆಸರು ಏನ್ರಿ ಸರ್?
ಪ್ರದೀಪ್ ಅಂತ.
ಓಕೆ ಸರ್, ನಿಮ್ಮ ಪ್ರಕಾರ ಯಾರು ಸರ್ ಸ್ಟ್ರಾಂಗ್ ಜಾಸ್ತಿ, ಹೆಣ್ಮಕ್ಳ ಗಂಡು ಮಕ್ಳ?
ಇಬ್ರು ಈಕ್ವಲ್ಲೇ, ನಾನು ಹೇಳ್ದಂಗೆ.
Equal. ಓಕೆ
ಒಬ್ರಿಲ್ಲ ಅಂದ್ರೆ ಒಬ್ರು ಇರಲ್ವಲ್ಲ, ಇಬ್ರು ಈಕ್ವಲ್.
ಓಕೆ. So ಸ್ಟ್ರಾಂಗ್ ಯಾರು? ಅಲ್ಲ, ನಿಮ್ಮ ಪ್ರಕಾರ 100% ಸ್ಟ್ರಾಂಗ್ ಅಂದ್ರೆ ಯಾರು ಅನ್ಸುತ್ತೆ?
ಸ್ಟ್ರಾಂಗ್
ಒಂದು ಯಾವ್ದಾದ್ರು ಒಂದು.
ಮನೆ ಈಚೆ ಕಡೆ ಹುಡುಗರು ಸ್ಟ್ರಾಂಗು, ಮನೆ ಒಳಗಡೆ ಹುಡುಗಿರು ಸ್ಟ್ರಾಂಗು.
ಹೌದಾ? ಮನೆ ಈಚೆ ಹುಡುಗರು ಸ್ಟ್ರಾಂಗು, ಮನೆ ಒಳಗಡೆ ಹೆಣ್ಮಕ್ಳು ಸ್ಟ್ರಾಂಗು.
ಹಾಂ, ಹಾಂ, ಅಷ್ಟೆ.
ಓ ಸೂಪರ್. ಓಕೆ ಓಕೆ, ನೀವು ಯಾವ್ದ್ರಲ್ಲಿ ಸ್ಟ್ರಾಂಗ್ ಹೊರಗಡೆ?
ಹೊರಗಡೆ ಎಲ್ಲಾದ್ರಲ್ಲೂ ಸ್ಟ್ರಾಂಗೆ.
ಹೌದಾ?
ಹ್ಮ್
ಯಾವ್ದ್ರಲ್ಲಿ ಸ್ಟ್ರಾಂಗ್ ಹೊರಗಡೆ
ಎಲ್ಲದ್ರಲ್ಲೂ.
ಸರ್? ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ? ಎಲ್ಲದರಲ್ಲೂ ಓದೋ ವಿಚಾರ ಆಗಲಿ ಯಾವ್ದ್ರೊಳಗಾದ್ರಾಗ್ಲಿ ಜಾಸ್ತಿ ಸ್ಟ್ರಾಂಗ್ ಯಾರು ನಿಮ್ಮ ಪ್ರಕಾರ?
ಇದೊಂದು ಕಾಂಪ್ಲಿಕೇಶನ್ ಕ್ವಶನ್ ರೀ, ಎಲ್ಲದ್ರಾಗೂ ಈಕ್ವಲೇ ಇರ್ತಾರೆ.
ಹೌದಾ? ಅಲ್ಲ, ಸ್ಟ್ರಾಂಗ್ ಯಾರು ಅಂತ ಅಂದ್ರೆ ಎಲ್ಲದರಲ್ಲಿ ಸರ್, ಸ್ಪೋರ್ಟ್ಸ್ ಆಗಿರ್ಬೋದು, ಸೊ ಆ ಥರ
ಇಲ್ಲ, ಗಂಡು ಮಕ್ಕಳೇ ಸ್ಟ್ರಾಂಗ್.
ಗಂಡ್ಮಕ್ಳು ಸ್ಟ್ರಾಂಗ್ ಅಂತೀರಾ? ಹೆಂಗೆ ಸರ್?
ಹೆಂಗಂದ್ರೆ ಎಲ್ಲರಿಗೂ ಡೆಡಿಕೇಶನ್ ಜಾಸ್ತಿ ಇರುತ್ತೆ.
ಹಾಂ
ಹೆಣ್ಮಕ್ಳ ಥರ ಇದಿರೋದಿಲ್ಲ, ಅಂದರೆ ಕಾನ್ಸ್ಟೆಂಟಾಗಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೀವಿ ನಾವು.
ಹಾಂ ಹಾಂ, ಓಕೆ, ಹಾಂ, ಓಹೋ, ಓಕೆ ಓಕೆ ಓಕೆ. ಸೊ ನಿಮ್ಮ ಪ್ರಕಾರ ಹಂಗಾರೆ ಗಂಡ್ಮಕ್ಳು ಸ್ಟ್ರಾಂಗ್ ಅಂತೀರಾ?
ಖಂಡಿತ Sure.
ಹೌದಾ? Thank you sir. ನಿಮ್ಮ ಪ್ರಕಾರ ಯಾರು ಸರ್ ಸ್ಟ್ರಾಂಗು, ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ? ಅದು ಎಲ್ಲದರಲ್ಲಾಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಓದೋದ್ರಲ್ಲಾಗಿರ್ಬೋದು, ಕರೆಕ್ಟ್ ಅರ್ಥ ಆಯ್ತಲ್ವಾ? ಸೊ ಜಾಸ್ತಿ ಸ್ಟ್ರಾಂಗ್ ಯಾರು ಅಂದರೆ ಏನೇ ಕಷ್ಟ ಬಂದರೂ ತಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ, ಯಾರಿಗಿರುತ್ತೆ ಜಾಸ್ತಿ ಆ ಥರ? ಹೆಣ್ಮಕ್ಳಿಗ ಗಂಡ್ಮಕ್ಳಿಗ?
ಹೆಣ್ಮಕ್ಳಿಗೆ ಆ ಥರ ಇದೆ.
ಹೆಣ್ಮಕ್ಳಿಗೆ ಸ್ಟ್ರಾಂಗ್ ಇರ್ತಾರೆ ಅಂತೀರಾ?
ಹೌದು ಹೌದು ಹೌದು, ಮ್ಯಾರಿಡ್ ಮ್ಯಾರಿಡ್.
ಸೊ ನಿಮ್ಮ ಪ್ರಕಾರ ನೀವು ಮ್ಯಾರಿಡಾ? ಮ್ಯಾರಿಡಾ? ಓಕೆ, ನಿಮ್ಮ ಪ್ರಕಾರ ಯಾರು ಸ್ಟ್ರಾಂಗ್ ಹಂಗಾರೆ? ನಿಮ್ಮ
ಕಷ್ಟ ಸುಖ ಬಂದರೆ ಅವರು ನೋವು ತಿಂತಾರೆ, ಅದರಲ್ಲಿ ಹೆಣ್ಮಕ್ಳಿಂದ ಆ ಥರ ಇರ್ತಾರೆ.
ನೋವು ತಿಂತಾರೆ. ಓ super super, okay okay okay. ಹಾಂ, ಸೊ ಗಂಡ್ಮಕ್ಳು ಸ್ಟ್ರಾಂಗ್ ಅಲ್ಲ ಅಂತೀರಾ ಹಂಗಾರೆ?
ಗಂಡು ಮಕ್ಳೇನು ಅವರು ಸ್ಟ್ರಾಂಗೇ, ಕೆಲವು ಟೈಮಲ್ಲಿ ಸ್ವಲ್ಪ ಥಂಡಿ ಆಗ್ತಾರೆ ಅಷ್ಟೇ ಅಷ್ಟೇ.
ಅಷ್ಟೊಂದು ಹಾಂ ಅಂಡಿ ಆಗ್ಬಿಡ್ತಾರೆ. ಸೊ ನಿಮ್ಮ ಮನೇಲಿ ಯಾರು ಸ್ಟ್ರಾಂಗು?
ನಮ್ಮ ಇದರಲ್ಲಿ ಹೆಣ್ಮಕ್ಳು ಸ್ಟ್ರಾಂಗು.
ಹೆಣ್ಮಕ್ಳ ಸ್ಟ್ರಾಂಗು.
ಹಾಗಾದ್ರೆ ಗಂಡ್ಮಕ್ಳು ಸ್ಟ್ರಾಂಗ್ ಅಲ್ಲ ಅಂತೀರಾ ಅಷ್ಟೊಂದು?
ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ, ಇಲ್ಲ.
ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಹಾಡು ಬರ್ದಿರೋದು. ನಿಮ್ಮ ಪ್ರಕಾರ ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ? ಯಾವ್ದು ವಿಚಾರದ್ರಾಗಿರ್ಲಿ, ಓದೋದ್ರಾಗ್ಲಿ ಇಲ್ಲ ಸ್ಟಡೀಸು, ಯಾರು?
ಹೆಣ್ಮಕ್ಳು. ಹೆಣ್ಮಕ್ಳು.
ಹೆಣ್ಮಕ್ಳ? ಏಕೆ?
ಹೆತ್ತವ್ರು ಅವ್ರು ನಮ್ಮನ್ನ, ಅವ್ರಿಂದ ತಾನೇ ನಾವು ಬರೋದು.
ಹೌದು, ಸೂಪರ್. ಓಕೆ, ಈ ಪ್ರಶ್ನೆಗಂತೂ ನಾನು ಇಲ್ಲ ಅನ್ನೋಕ್ಕಾಗೋದಿಲ್ಲ, ಖಂಡಿತ ಹೇಳಲೇಬೇಕು.
ಎಕ್ಸಾಂಪಲ್ಗೆ ನಮ್ಮ ತಾಯಿನೇ ನಾವು ಎಕ್ಸಾಂಪಲ್ ತಗೋಬೋದು.
Yes, super,
ಅವ್ರಿಗಿಂತ ಸ್ಟ್ರಾಂಗ್ ಇನ್ಯಾರು ಇರೋಕ್ಕಿರಲ್ಲ.
correct. Okay, so ಹಂಗಾರೆ ಹುಡುಗಿರು ಹೆಣ್ಮಕ್ಳು ಸ್ಟ್ರಾಂಗ್ ಅಂತೀರಾ, ಗಂಡು ಮಕ್ಳು ನಾವು ಸ್ಟ್ರಾಂಗ್ ಇಲ್ಲ ಅಂತೀರಾ?
ನಾವು ಸ್ಟ್ರಾಂಗ್ ಇದೀವಿ, ಬಟ್ ಫಸ್ಟ್ ಅವರೇ ತಾನೆ, ಅವರಿಂದನೇ ನಾವು ಮಿಕ್ಕಿದ್ದು ನೆಕ್ಸ್ಟು.
ಹ್ಞೂ, ಸೊ ಹಂಗಂತೀರಾ.
ಹೌದು,
ಸೊ ನಿಮ್ಮ ಪ್ರಕಾರ ನೀವು ಯಾವ್ದ್ರಲ್ಲಿ ಸ್ಟ್ರಾಂಗ್ ಇದ್ದೀರಾ? ಯಾವ್ದ್ರಲ್ಲೂ ಇಲ್ವಾ ನೀವು?
ನಾವು ಸ್ಟ್ರಾಂಗ್ ಇದ್ದೀವಿ.
ಯಾವ್ದ್ರಲ್ಲಿ ಸ್ಟ್ರಾಂಗ್ ಇದ್ದೀರಾ? ಅಂದರೆ ಓದೋದ್ರಲ್ಲಾಗಿದೆ, ಸ್ಪೋರ್ಟ್ಸಾ, ಯಾವ್ದ್ರಲ್ಲಿ ಇದ್ದೀರಾ?
ನಾವು ಈಗ ನಾವೇನು ಸ್ಪೋರ್ಟ್ಸಲ್ಲಿದ್ದೀನಿ, ಇಲ್ಲ ಜಿಮ್ಗೆ ಹೋಗ್ತೀನಿ.
ಹಾಂ, Okay, super.
ಆಮೇಲೆ ಯಾರಾದ್ರು ಹುಡುಗರ್ಗೆ ಜಗಳ ಗಿಗಳ ಆದರೆ ನಾವು
ಬಾ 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 ಬಾ, ಹಾಗೆ. ಸೊ ಆ ಥರ ಹೊರಗಡೆ ಸ್ಟ್ರಾಂಗ್ ನೀವು.
ಹಾಂ, ಆಮೇಲೆ ಹುಡುಗರಿಗೆ ಧೈರ್ಯ ಇನ್ನೂ ಜಾಸ್ತಿ ಇರುತ್ತೆ.
ಓಕೆ, ಇರುತ್ತೆ, ಕರೆಕ್ಟ್. ಹಾಂ, ಅದು. ಸೊ ಹಂಗಾರೆ ಸ್ಟ್ರಾಂಗ್ ಯಾರಾದ್ರು ಅವಾಗ?
ಸ್ಟ್ರಾಂಗ್ ನಾವೇ, ಬಟ್ ಫಸ್ಟ್ ಅವರು, ನೆಕ್ಸ್ಟ್ ನಾವು.
ಫಸ್ಟ್ ಪ್ರಿಫರೆನ್ಸು ನೀವು ಹೆಣ್ಮಕ್ಳು ಅಂತ ಹೇಳ್ತಾ ಇದ್ದೀರಾ.
ಹೌದು.
ಸೂಪರ್, ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ.
ಹಾಂ.
Okay, super bro.